GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ಒಂದು ನಿಮ್ಮ ಇದು ಯಾವುದು ಮೀಡಿಯಾ ಪ್ರಕಾರ ಹೇಳ್ತಕ್ಕಂಥದ್ದು ನಾನು ಭೀಮನಾಯಕ್ ಸರ್ಗೆ ಏನಂದ್ರೆ, ಬಡವರು ಎಷ್ಟೋ ಜನ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ರೈತಾಪಿ ವರ್ಗ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ನೀವು ಚುನಾವಣೆ ಸೋತೀವಿ ಅಂತಕ್ಕಂಥದ್ದಲ್ಲ, ಸೋಲು ಗೆಲುವು ಸಹಜ. ಆದ್ರೆ ನೀವು ಮುಖ್ಯಮಂತ್ರಿ ಅವರನ್ನ, ಮುಖ್ಯಮಂತ್ರಿ ಅವರ ಸ್ವಂತ ಮಗ ಅನ್ನೋ ತರ ನೀವಿದ್ದೀರಿ. ಈಗ ಅವರಿಗೆ ಮನವೊಲಿಸಿ DK Shivakumar sir ಉಪ ಮುಖ್ಯಮಂತ್ರಿಗಳಿಗೆ ಅವರಿಗೆ ಮನವೊಲಿಸಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ತಾವೊಂದು ಆಶ್ವಾಸನೆ ಕೊಟ್ಟಿದ್ರೆ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸನ ಮಾಡ್ತೀನಿ ಅಂತೇಳಿ ಆ ಕೆಲಸ ತಾವು ಮಾಡ್ಬೇಕಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವ್ರ ಜೊತೆ ಸದಾ ಸಹಕಾರ ನಮ್ಮ ವಾರ್ಡಿನ 22ನೇ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಯುವಕರು ಏನಿದಾರಲ್ಲ, ಎಲ್ಲ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು, ಯುವಕರು, ಅಕ್ಕ ತಂಗಿಯರು ಎಲ್ಲರೂ ಅವ್ರ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾರೆ. ಆದಂಥ ಪುರಸಭೆ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 23ರಲ್ಲಿ ನನ್ನ ಜೊತೆ 22ರಲ್ಲಿ ನನ್ನ ಜೊತೆ ಇರ್ತಕ್ಕಂಥ ನನ್ನ ವಾರ್ಡಿನ ಎಲ್ಲ ಯುವಕರು ಮತ್ತು ಹಿರಿಯರು, ನನ್ನ ತಾಯಂದಿರು, ಅಕ್ಕ ತಂಗಿಯರು, ನನ್ನ ತಂದೆಗೆ ಒಬ್ಬ ಮಗ ಇದ್ರೂ ಇಡೀ ಹರಳಹಳ್ಳಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ನೀನು ನನ್ನ ತಮ್ಮ, ನೀನು ನನ್ನ ಮಗ, ನೀನು ನನ್ನ ಸೋದರ ಅನ್ನೋ ರೀತಿ ಅತಿ ಹೆಚ್ಚು ಮತವನ್ನು ಹಾಕಿ ನನಗೆ ಪುರಸಭೆಗೆ ಆಯ್ಕೆ ಮಾಡಿದ್ದಾರೆ. ಅವರ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಾರ. ನಾನು ಬದುಕಿರೋವರೆಗೂ ನನ್ನ ಹರಳಹಳ್ಳಿ ಕುರುಗಡ್ಡೆ ಏನಿದೆಯಲ್ಲ ಈ ಕ್ಷೇತ್ರದ ಜನರ ಋಣ ತೀರಿಸಲಿಕ್ಕೆ ನಾನು ಹೆಚ್ಚಿನ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಸರಿ. ಹಾಂ, ತಿಂಗಳ 2000 ರೂಪಾಯಿ ಕರೆಕ್ಟ್ ಬರ್ತಾ ಇದೆಯಾ?
ತಿಂಗಳ 2000 ರೂಪಾಯಿ ಹಾಕ್ತಾರೆ. ಹೌದು, ಹ್ಞೂ, ಕರೆಕ್ಟ್ ಬಂದೈತೆ.
ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾ ಇದೆ ಅಂತ.
ಮಾಡೈತ್ರಿ, ಹೇಳಿದ ಹೇಳಿ ಸರಿ ಮಾಡೈತಿ.
ಹಾಂ, ಬಡವರಿಗೆಲ್ಲ ಚೆನ್ನಾಗಿ ಇದು ಮಾಡ್ತಾ ಇದೆಯಲ್ಲ ಏನ್ರಿ?
ಬೇಗಂ ಶ್ರೀಮತಿ ಶಬಿಯಾ ಬೇಗಂ ಫಕ್ರುದ್ದೀನ್ ಸಾಬ್ ಅಂತ ಹೇಳಿ ಹಿಂದೆ ಇದೇ ವಾರ್ಡ್ 22ರಲ್ಲಿ ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಗೆದ್ದಿದ್ರು.
ಹಾಂ
ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟಿದ್ರು ಅವ್ರಿಗೂ.
ಹಾಂ ಹಾಂ ಹಾಂ
ಅದೇ ರೀತಿ ಈಗ ಅವರು ನಮ್ಮ ಜೊತೆ ಹೋಸರೆ ಸಿದ್ದರಾಮಯ್ಯ ಸರ್, ಕೆಪಿಸಿಸಿ ಅಧ್ಯಕ್ಷರು DK Shivakumar ಇದ್ದಂಥ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನ ಒಪ್ಪಿ ಬಿಜೆಪಿಯನ್ನ ತೊರೆದು ನಮ್ಮ ಜೊತೆ ಚುನಾವಣೆ ಮಾಡ್ಯಾರ ಎಲ್ಲರೂ.
ಹ್ಞೂ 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 ಹಾಂ ಹಾಂ
ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ನಮ್ಮ ಹಿರಿಯ ಮುಖಂಡರು ಅವರು, ಇಮಾಮ್ ಸಾಬ್ರು ಹೆಂಗಿದ್ದಾರೆ, ಬಿಡೇನ್ ಸಾಬ್ರು, ಪಕ್ರು ಸಾಬ್ರು, ಇನ್ನು ಅನೇಕ ಜನ ಇದ್ದಾರೆ ನಮ್ಮ ಜೊತೆಗೆ.
ಎಸ್ ಹಾಂ
ಈಗ ಬಂದು ಜಾಯ್ನ್ ಆಗ್ತಾ ಇದಾರೆ ಎಲ್ಲ ಮನೆ ಮನೆ ಕಾರ್ಡ್
ಹಾಂ ಹಾಂ
ನಾವು ಈ ಥರ
ಕೊಡ್ತಕ್ಕಂಥ ಇದ್ರಲ್ಲಿ.
ಹಾಂ ಹಾಂ
24 ತಾಸು ನಮ್ಮ ಹಿಂದೆ ಯಾವಾಗ ಕರೆದರೂ ಬರ್ತಾರೆ ಅಂತಂದೇಳಿ ನಾವು ಇತ್ತಿನಿಂದಲೇ ಬೆಂಬಲ ಮಾಡಕತ್ತೀವಿ ಸರ್.
ಹಾಂ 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 ಹಾಂ. ಈಗ ಗ್ಯಾರಂಟಿ ಯೋಜನೆಗಳು ಈಗ ಅನಿಸ್ತಾ ಇದ್ರಲ್ಲ ನೀವು, ಈಗ ಕೇಂದ್ರದಲ್ಲಿ ಸರ್ಕಾರ ಬಂದರೆ ಮಹಿಳೆಯರಿಗೆ 1 ಲಕ್ಷ ಕೊಡ್ತಾರೆ, ಮತ್ತು ಯುವನಿಧಿ ಕೊಡ್ತಾರೆ, 400 ರೂಪಾಯಿ ಇದನ್ನ ಮಾಡ್ತಾರೆ ಅಂತೆಲ್ಲ ಅವೆಲ್ಲ ಇದೆ ಅಲ್ಲ, ಅವನ್ನೆಲ್ಲ ಸೇರಿ ಅನಿಸ್ತಾ ಇದ್ದಾರೆ ಎಲ್ಲರೂ, ಹೇಳ್ತಾ ಇದ್ದಾರೆ ಎಲ್ಲರೂ, ಹೇಳ್ತಾ ಇದ್ದೀರಾ?
ಎಲ್ಲರಿಗೆ ಅನ್ಸುತ್ತೆ ಸರ್, ಹೇಳ್ತಿದ್ವಿ, ಎಲ್ಲರಿಗೆ ಹೇಳ್ತಾ ಇದ್ವಿ.
ಏನು ಹೇಳ್ತಾರೆ ಜನ?
ಎಲ್ಲ ಒಳ್ಳೇದು ಮಾಡ್ತೀವಿ ಎಲೆಕ್ಷನ್ ಅವ್ರಿಗೆ ಕಾಂಗ್ರೆಸ್ಗೆ
ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಹಾಂ
ಮಾಡ್ತೀವಿ
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ
ಗ್ಯಾರಂಟಿ ಐತೆ ಸರ್.
ತುಕಾರಾಮ್ ಸರ್ ಬಗ್ಗೆನೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ ಹಾಂ ಎಸ್
4 ಸಲ ಶಾಸಕರಾದವರು, ಒಳ್ಳೆ ರೆಸ್ಪಾನ್ಸ್ ಇದೆ. 100% ಅವ್ರು ನಾವು ಗೆಲ್ಸೇ ಗೆಲ್ಸ್ತೀವಿ.
ಹಾಂ ಹಾಂ ಆ ಥರ.
ನಾವು ಹೇಳ್ದಂಗೆ ಕೇಳ್ತಾರೆ ಸರ್. ಇಲ್ಲಿ
ಈಗ ಏನು ಗೊತ್ತಾ, ಬಿಜೆಪಿಯಲ್ಲಿ ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಹೇಳ್ತಾರೆ. ಅವ್ರು ಗ್ಯಾರಂಟಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ.
ಅವು ಏನೂ ಬಂದಿಲ್ಲ ಸರ್.
ಅದಕ್ಕೆ ನಿಮ್ಮ ಗ್ಯಾರಂಟಿಗೆ ಏನು ವ್ಯತ್ಯಾಸ ಅಂತ?
ಈಗಾಗಲೇ ಹಿಂದೆ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಿ ಮೋದಿಜಿಯವರು ಪ್ರಥಮ ಬಾರಿ ಪ್ರಧಾನಿ ಆಗಂತ ಸಂದರ್ಭದಲ್ಲಿ ಹೇಳಿದರು, ಭಾರತ ದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ಹೊರದೇಶದಲ್ಲಿದೆ, ಅದೆಲ್ಲ ತೊಗೊಂಬರ್ತೀನಿ, ಪ್ರತಿ ಹೆಣ್ಮಕ್ಳಿಗೆ ಅಕೌಂಟಿಗೆ 15 ಲಕ್ಷ ಹಾಕ್ತೇನೆ ಅಂತೇಳಿ.
ಹ್ಞೂ
ಅದು ತಾವು ಇಲ್ಲಿರ್ತಕ್ಕಂಥ ಹೆಣ್ಮಕ್ಳ ವಿಚಾರ ಮಾಡ್ಬೋದು, ಎಷ್ಟು ಜನರಿಗೆ 15 ಲಕ್ಷ ಬಂದತೆ ಅಂತೇಳಿ.
ಯಾರಿಗೂ 1 ರೂಪಾಯಿ ಇಲ್ಲ, 1 ರೂಪಾಯಿನೂ ಹಾಕಿಲ್ಲ.
ಹ್ಞೂ
ಅದಾದಮೇಲೆ ಆಗಲೇ ಮೈನಸ್ನೇ ಓಡ್ತಾ ಇದ್ರು.
ಹ್ಞೂ
ನಮ್ಮ ದೇಶದಲ್ಲಿ ಜಾತ್ಯತೀತವಾಗಿರ್ತಕ್ಕಂಥ ರಾಷ್ಟ್ರ ನಮ್ಮದು ಭಾರತ ದೇಶ. ಎಲ್ಲ ಸರ್ವ ಸಮಾಜಗಳನ್ನು ಒಡಗೂಡಿ ಬದುಕ್ತಕ್ಕಂಥ ಜನಾಂಗ ನಾವು. ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಯಾವುದೇ ರೀತಿ ಅಹಿತಕರ ಯಾವುದೇ ಘಟನೆ ನಡೆದಿಲ್ಲ. ಏನೋ ಒಂದು ಘಟನೆ ನಡೆಸಿ ಪುಲ್ವಾಮಾ ಅಂತೇಳಿ ಮತ್ತೆ ಪ್ರಧಾನಿ ಆದರು. ಇಲ್ಲಿ ಸ್ಮಾರ್ಟ್ ಸಿಟಿ ಮಾಡಲಿಲ್ಲ, ಏನು ಮಾಡಲಿಲ್ಲ.
ಅಲ್ಲ, ನಮ್ದು ಆದರ್ಶ ಗ್ರಾಮ ಮಾತಾಡ್ಬೇಡ ನಾವು.
ಅದೇ ತಂಬ್ರಳ್ಳಿ ಆದರ್ಶ ಗ್ರಾಮ ಅಂತೇಳಿ ಮಾಡಿದ್ರು.
ಎಸ್,
ಮಾಡಿದಾಗ ಅವತ್ತಿನ ದಿನದಲ್ಲಿ ಒಂದು ಐಮಾಸ್ ಬಿಟ್ರೆ ಬೇರೆ ಏನು ಹಾಕಿಲ್ಲ.
ಏನು ಹಾಕಿಲ್ಲ.
ಹಿಂದೆ ಬಿಜೆಪಿ
ಸೊ ಹಂಗಾಗಿ ಶ್ರೀರಾಮುಲು ಅವರು ಕೆಲಸದ ಅಭಿವೃದ್ಧಿ ಬಗ್ಗೆ ಏನು ಮಾಡಲ್ಲ ಅಂತೀರಾ?
ಕೈಗೆ ಸಿಗಲ್ಲ ಅವರು.
ಕೈಗೆ ಸಿಗಲ್ಲ.
ಚುನಾವಣೆ ಇರೋವರೆಗೆ ಮಾತ್ರ ಹೇಳ್ತಾರೆ ಅಷ್ಟೇ.
ಈಗ ಅವ್ರು ಏನು ಹೇಳ್ತಿದಾರೆ, ಮೋದಿ ಮೋದಿ ಹೆಸರ ಮೇಲೆ ಓಟ್ ಹಾಕಿ ಅಂತ ಹೇಳ್ತಿದಾರೆ.
ಚುನಾವಣೆ ಮುಗಿದ್ಮೇಲೆ ನಾಚಿಕೆ ಆಗ್ಬೇಕು ಅವ್ರಿಗೆ.
ಇದು ಎಷ್ಟರ ಮಟ್ಟಿಗೆ ಇದಾಗ್ತದೆ?
ಹಂಗಲ್ಲ ಹಂಗಲ್ಲ ಹಂಗಲ್ಲ. ನಾನೊಬ್ಬ ಪುರಸಭೆ ಕೌನ್ಸಿಲರ್.
ಹ್ಞೂ
ನಾನು ಇವತ್ತು ನನ್ನ ಹೆಸರ ಮೇಲೆ ನಾನು ಮತ ಕೇಳ್ತಕ್ಕಂಥದ್ದು, ಪಕ್ಷದ ಒಂದು ಚಿಹ್ನೆ ಮೇಲೆ ಮತ ಕೇಳ್ತಕ್ಕಂಥ ಧರ್ಮ. ಒಬ್ಬ ವ್ಯಕ್ತಿ ಬಗ್ಗೆ ಮಕ ನೋಡಿ ಆಗ್ತಕ್ಕಂಥದ್ದು ಐತಲ್ಲ, ನಾನು ಏನು ಕೆಲಸ ಮಾಡಿಲ್ಲ ಅಂತೇಳಿ ಎತ್ತಿ ತೋರಿಸ್ತಾ ಇದೆ.
ಹ್ಞೂ
ಅವರು ಕೆಲಸ ಮಾಡಿಲ್ಲ. ಅವರು ತಂಗಿಯವರು ಶ್ರೀಮತಿ ಜೆ ಶಾಂತ ಅವರು ಹಿಂದೆ ಇದೇ ಕ್ಷೇತ್ರದಲ್ಲಿ MP ಆಗಿ ಹೋಗಿದ್ರು, ಅವರು ಸಹ ಏನು ಕೆಲಸ ಮಾಡಿಲ್ಲ.
ಹ್ಞೂ
ನಮ್ಮ MP ದೇವೇಂದ್ರಪ್ಪನವರು ಇದ್ರು, ಅವರು ಏನು ಕೆಲಸ ಮಾಡಿಲ್ಲ. ನಿಮಗೆ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಇಲ್ಲಿ ಅಣ್ಣ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರೆ ತಂಗಿ ಆಂಧ್ರದಲ್ಲಿ YSR ಇಂದ ಇವತ್ತು ಕಂಟೆಸ್ಟ್ ಮಾಡಿದಾರೆ. ಈ ತರ ಅಧಿಕಾರಕ್ಕೋಸ್ಕರ ಪಕ್ಷ ಬಿಟ್ಟು ಪಕ್ಷಕ್ಕೆ ತಿರುಗಾಡ್ತಕ್ಕಂಥವ್ರಿಗೆ ಜನ ಈ ಸರಿ ತಕ್ಕಪಾಠ ಕಲಿಸ್ತಾರೆ. ನಮ್ಮ ಈಗೇನು ಜನಪ್ರಿಯ ಈ ತುಕಾರಾಮ್ ಸರ್ ಏನಿದಾರಲ್ಲ, ಈ ಸರಿ ಅವ್ರು ಯಾಕಂತ ಹೇಳಿದ್ರೆ ರೈತರ ಮಗ, ಕಡು ಬಡತನದಲ್ಲಿ ಬಂದಿದ್ದಾರೆ. ನಾವು ಯಾವ ತರ ಬಂದಿದೀವೋ ಅವ್ರಿಗೆ ಊಟಕ್ಕೆ ಅನ್ನ ಇಲ್ಲ, ತೀರಾ ಬಡತನ. ಇಲ್ಲೇ ಒಂದು ಕಂಪ್ನಿಯಲ್ಲಿ ಒಬ್ಬ ಮ್ಯಾನೇಜರ್ ಆಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು 5,000 10,000 ಸಂಬಳಕ್ಕೆ ಸೇರಿದ್ರು. ಅಂತ ವ್ಯಕ್ತಿ ಅಂತ ಬಳ್ಳಾರಿ ಎಲ್ಲಿ ಬಿಜೆಪಿ ಗಾಳಿದ್ದಂತ ಸಂದರ್ಭದಲ್ಲಿ 2008ರಿಂದ ಇಲ್ಲಿವರೆಗೆ 4 ಬಾರಿ ಸತತವಾಗಿ ಬಡವರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಗೆಲ್ಲಿಸಿದಾರೆ ಸಂಡೂರು ಕ್ಷೇತ್ರದಲ್ಲಿ. ಆ ವ್ಯಕ್ತಿನ ನಿಲ್ಸಿರ್ತಕ್ಕಂಥದ್ದು ಹಾಗೆ ಇದು ವಿಜಯನಗರ ಜಿಲ್ಲೆ ಬಳ್ಳಾರಿಗೆ ಒಳ್ಳೇದಾಗ್ತತಿ. ಸಾಮಾನ್ಯ ಜನರಿಗೆ ಕೈ ಸಿಗ್ತಾರ, ಅವ್ರ ಮನೆಗೆ ಹೋದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಾರ ಅಂತಕ್ಕಂಥದ್ದು ಒಂದು ಆಸೆ ಭಾವನೆಯನ್ನು ಇಟ್ಕೊಂಡು ಇವತ್ತೆಲ್ಲರೂ ಸೇರಿ ಅವ್ರಿಗೆ ಹೆಚ್ಚಿನ ಮತವನ್ನು ಹಾಕ್ಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತಾ ಇದೀವಿ.
ಎಲ್ಲ ಚೆನ್ನಾಗಿದೆ ಕಾಂಗ್ರೆಸ್ ಇದ್ಮೇಲೆ.
ಅದು ಗ್ಯಾರಂಟಿ ಇದೆ ಇವ್ರದ್ದು, ಕಾಂಗ್ರೆಸ್ದವ್ರದ್ದು.
ಹೌದು ಹೌದು.
ನಿನ್ನ ಮಗ ತಗೊಂಡಿರೋದು ಹೇಳ,
ನನ್ನ ಮಗ ಯುವ ನಿಧಿ ತಗೊಂತಿದ್ದಾರೆ.
ಹಾಂ, ಮತ್ತೆ ಇವನಿದೆ ಏನು
ನಿಮ್ಮ ಮನೆಗೆ 2,000
ಹಾಂ,
ಮಾಡ್ತದಾನೆ?
ತಗೊಂಡಾರ ಅದು ಹೇಳು.
2000 ರೂಪಾಯಿ.
ಏನು ಮಾಡ್ತದಾನೆ?
ಇಂಜಿನಿಯರಿಂಗ್ ಮಾಡ್ತಾರೆ ಹಾಸ್ಪಿಟಲ್.
ಹಾಸ್ಪಿಟಲ್ ಇಂಜಿನಿಯರಿಂಗ್ ಮಾಡ್ತಾನ.
ಹ್ಞೂ.
ಏನು ಹೆಸರು?
ಹಾಂ, ಶೋಯಿಲ್ ಅಂತ.
ಹೌದಾ?
ಹ್ಞೂ.
ಎಲ್ಲಿ ಇಲ್ಲೇ ಓದಿದ್ದಾ?
ಹಾಂ, ಇಲ್ಲಿ ಓದಿದ್ದು, ಈಗ ಹೊಸಪೇಟೆಗೆ ಓದ್ತಿದ್ದಾರೆ.
ಯಾವ ಸ್ಕೂಲಾಗ ಓದಿದ್ರು?
ಮತ್ತು STM ಕಾಲೇಜೇನು ಇರ್ಬೇಕು ಸರ್.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ಈಗ ಅದು ಯುವ ನಿಧಿಯಲ್ಲಿ ಬರ್ತಾ ಇದೆಯಾ?
ಬರ್ತಾಯಿದೆ ಸರ್.
ಅಂದರೆ ಡಿಗ್ರಿ ಆದಮೇಲೆ ಕೊಡ್ತಾರಲ್ಲ, ಅದು ಎಷ್ಟು ಬರ್ತಾ ಇದೆ?
ಹಾಂ, ಡಿಗ್ರಿ ಆಗಿ ಅದು 3 2,000, 3,000, 3,000, 3,000.
3,000 ಬರ್ತಾ ಇದೆ.
ಹೌದು,
ಆಮೇಲೆ ಅವ್ರ ಹೆಣ್ಮಕ್ಳಿಗೆ 2,000 ಬರ್ತಾ ಇದ್ದಾರೆ,
ಹಾಂ,
2,000 ಬರ್ತಾಯಿದೆ ಸರ್.
ಅದನ್ನು ಬರ್ತೈತಿ.
ಹೆಣ್ಮಕ್ಳಿಗಂತೂ ಅದು ಗ್ಯಾರಂಟಿ ಬರ್ತದೆ.
ಹೌದು ಹೌದು ಹೌದು.
ಹಾಂ ಹಾಂ,
ಆಮೇಲೆ ಅಕ್ಕಿ ಎಲ್ಲ ಹಾಕ್ಸ್ಕೊಂಡ್ ಬರ್ತಾರ, ಅಕ್ಕಿ ದುಡ್ಡು ಬೀಳ್ತೈತೆ ಅವ್ರಿಗೆ,
ಅಕ್ಕಿದ ಗಿಕ್ಕಿದೆಲ್ಲ ಬರ್ತದೆ ಸರ್.
ಹೌದು.
ಹ್ಞೂ, ಹೌದು ಹೌದು ಸರ್.
ಹೌದಿಲ್ರಿ ಸಿಸ್ಟರ್? ಹಾಂ, ಹೇಳ್ಬಿಡ್ರಿ
ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ವರ್ಷಕ್ಕೆ 1 ಲಕ್ಷ ಹೆಣ್ಮಕ್ಳಿಗೆ ಕೊಡ್ತಾರಂತೆ, ಹೆಂಗ ಅನ್ಸ್ತದೆ?
ಹ್ಞೂ, ಗ್ಯಾರಂಟಿ ಅನ್ಸ್ತೈತೆ ರೀ.
ಗ್ಯಾರಂಟಿ ಅನ್ಸತ್ತಾ?
ಹೌದು, ಪಕ್ಕ.
ಹಾಂ ಹಾಂ ಇವ್ರ
ಹ್ಞೂ ರೀ.
ಸರ್.
ಈ ಸರ್ತಿ ಪಕ್ಕ ನಿಮ್ಮ ಗೌರ್ಮೆಂಟ್ ಬರ್ತತ ಕೇಂದ್ರದಲ್ಲಿ? ಯಾಕಂತ ಹೇಳಿದ್ರೆ ಬಹಳ ಕಡೆ ಬಹಳ ಇದು ಕುತೂಹಲ ಇದೆ. ಏನ್ ಅನ್ಸುತ್ತೆ ನಿಮ್ಗೆ?
ನಾವು ಇಡೀ ಭಾರತ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ಅಲ್ಲಲ್ಲ ಹೇಳಿನಿ, ಇಂಡಿಯಾ ಅಲಯನ್ಸ್ ಮಾಡಿದ್ವಿ ನಾವು.
ಹೆಂಗ್ ಹೆಂಗ್ ಹೆಂಗ ಮಾಡಿರಿ? ಹ್ಮ್ ಹ್ಮ್
ಎಲ್ಲ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಪ್ರಾದೇಶಿಕ ಪಕ್ಷಗಳನ್ನ ಎಲ್ಲ ಒಳಗೂಡಿ ಒಂದು ಇಂಡಿಯಾ ಅಂತಕ್ಕಂಥದ್ದು ಒಂದು ಒಕ್ಕೂಟವನ್ನ ಮಾಡ್ಕೊಂಡಿದ್ವಿ.
ಹ್ಮ್
100% ಈ ಸರಿ ಮೋದಿ 200 ದಾಟಲ್ಲ ಅಂತ ನನಗೆ ಅನಿಸ್ತಾ ಇದೆ ಸಮೀಕ್ಷೆ ಪ್ರಕಾರ.
ಹ್ಮ್ ಹಾಂ ಹಾಂ
ಯಾಕಂತ ಹೇಳಿದ್ರೆ ಹಿಟ್ಲರ್ ಆಡಳಿತ ಹಿಂದೆ ನೋಡಿದ್ವಿ, ಅದೇ ತರ ನಮ್ಮ ಭಾರತ ದೇಶದಲ್ಲಿ ಹಂಗೆ ಆಗ್ತದೆ.
ಹಾಂ ಹಾಂ
ಯಾಕಂದ್ರೆ ಮೊನ್ನೊಂದೆರಡು ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಹೈಜೆಕ್ ಮಾಡಿ ದುಡ್ಡು ಕೊಟ್ಟು ಎದುರಿಸಿ ಧಮಕಿ ಹಾಕಿ MP ಚುನಾವಣೆ ಕಂಟೆಸ್ಟ್ ಮಾಡಿದಂತ ಕಾಂಗ್ರೆಸ್ ಅಭ್ಯರ್ಥಿನ ಎಲ್ಲ ವಾಪಸ್ ತೆಗ್ಸ್ಯಾರ. ಮುಂದೊಂದಿನ ಈ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ ಬಂದ್ರು ಅದನ್ನು ಇದೇ ಪರಿಸ್ಥಿತಿ ಬರೋದ್ರಲ್ಲಿ ಎರಡು ಮಾತಿಲ್ಲ. ನಾನು ಹೇಳ್ತಕ್ಕಂಥ ವಿಷಯ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಅವ್ರದೇ ಆಗಿರ್ತಕ್ಕಂಥ ಹಕ್ಕುಗಳು ಇರಬೇಕು, ಅವರೇ ಸ್ವಾತಂತ್ರ್ಯವಾಗಿ ಬದುಕಬೇಕು, ಅವ್ರಿಗೆ ಏನಾದ್ರೂ ಯುವಕರಿಗೆ ಉದ್ಯೋಗ ಸಿಗ್ತಕ್ಕಂಥ ಕೆಲಸ ಮಾಡ್ಬೇಕು ಅವರು. ಅದು ಬಿಟ್ಕೊಂಡು ಬಡವರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಆರೋಗ್ಯ ಮತ್ತೊಂದು ಮಗದೊಂದು ಶಿಕ್ಷಣದ ಬಗ್ಗೆ ಕಾಳಜಿ ಕೊಟ್ಟರೆ ಬಹಳ ಒಳ್ಳೇದಾಗ್ತತೆ. ಅವರು ಯಾವುದು ಕೊಡ್ತಾ ಇಲ್ಲ. ಸುಳ್ಳಿನ ಆಶ್ವಾಸನೆ ಮೇಲೆ ಅವರು ಇವತ್ತು ಅವರು ಒಂದು ಕೋಟೆ ಕಟ್ಟಕ್ಕೆ ಎಲ್ಲ ಹೋಗ್ತಾ ಇದಾರೆ. ಅದು 100% ಸಾಧ್ಯ ಇಲ್ಲ ಇದೆ ಎಲ್ಲರಿಗೂ.
ಸೊ ನೀವು ಏನೇನು ಕೆಲಸ ಮಾಡ್ರಿ ಇಲ್ಲಿ?
ನಾವು ಇಲ್ಲಿ ಬಂದ ಮೇಲೆ ಚರಂಡಿ ವ್ಯವಸ್ಥೆ ಇರ್ಬೋದು, ಅಂಗನವಾಡಿ ಕಾಂಪೌಂಡ್ ಇರ್ಬೋದು, ಅಂಗನವಾಡಿ ಬಿಲ್ಡಿಂಗ್ ಇರ್ಬೋದು, ಆಂಜನೇಯಗುಡಿ ಕಾಂಪೌಂಡ್ ಇರ್ಬೋದು, ಹುಲಿಗೆಮ್ಮ ದೇವಸ್ಥಾನದ ಕಾಂಪೌಂಡ್ ಇರ್ಬೋದು, ಆಮೇಲೆ ನಮ್ಮ ಮೊಹರಂ ಮಸೀದಿ ಕಾಂಪೌಂಡ್ ಇರ್ಬೋದು. ನನ್ನ ರಾಜಕೀಯ ಅನುಭವದಲ್ಲಿ ಇಮಾಮ್ ಸಾಬ್ರು, ನಾವು ಇನ್ನು ಅನೇಕ ಜನ ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲೇ ಕಬ್ರಸ್ತಾನ್ ಇದೆ.
ಹ್ಮ್
ನಾನು ಇಮಾಮ್ ಸಾಬ್ರು ಇನ್ನು ಅನೇಕ ಜನ ಸ್ನೇಹಿತರೆಲ್ಲ ಒಡಗೂಡಿ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಬ್ರಸ್ತಾನ್ ಇದೆ, ಅದಕ್ಕೆ ನಾವು ಎಲ್ಲ ಕಾಂಪೌಂಡ್ ಅನ್ನ ವ್ಯವಸ್ಥೆ ಮಾಡಿದ್ವಿ. NRG ಒಳಗೆ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾಗ ಇನ್ನೊಂದು ಸ್ವಲ್ಪ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಅದನ್ನ ಸನ್ಮಾನ್ಯ ಜನಪ್ರಿಯ ಮಾಜಿ ಶಾಸಕರು KMF ಅಧ್ಯಕ್ಷ ಆಗಿರ್ತಕ್ಕಂಥ ಭೀಮಾನಾಯಕ್ ಸರ್ ಅವರನ್ನ ಕೇಳಿಕೊಂಡಾಗ ಆ ಕಡೆ ಸೈಡ್ ಕಬ್ರಸ್ತಾನಕ್ಕೆ ಕಾಂಪೌಂಡ್ ಹಾಕಿಕೊಟ್ಟಿದ್ರೆ ಆ ಕಾಂಪೌಂಡ್ ಕಟ್ಟಿದ್ವಿ.
ಹ್ಮ್
ನಾವೆಲ್ಲ ಶ್ರಮಕ್ಕೆ ಬಹಳ ಜನಕ್ಕೆ ಹೋಗ್ತಾ ಇರ್ತೀನಿ ನಾನು ಆ ಕಮ್ಯುನಿಟಿ ಒಳಗೆ.
ಹ್ಮ್ ಹ್ಮ್ ಅದೇ ಅದೇ ಅಂದ್ರೆ ನೀವು ಎಲ್ಲ ಸಮಾಜದವ್ರು.
ಹೋದಂತ ಸಂದರ್ಭದಲ್ಲಿ ಅಲ್ಲ ಹೇಳ್ಬಿಡ್ತೇನೆ, ಒಂದ್ ಸೆಕೆಂಡ್ ಹೇಳ್ಬಿಡ್ತೇನೆ.
ಹೇಳಿ ಹೇಳಿ ಹೇಳಿ.
ಅಲ್ಲಿ ಸ್ವಲ್ಪ ಏಜ್ ಆದಂಥವ್ರು, ಕಾಲಿಲ್ದಂಥವ್ರು ಅಡ್ಡಾಡಕ್ಕೆ ಬಹಳ ತ್ರಾಸ ಆಗ್ತತೆ.
ಎಸ್. ಹಾಂ
ಹಂಗಾಗಿ ನಾನೇನ್ ಮಾಡಿದೆ, ನಮ್ಮ ಇಮಾಮ್ ಸಾಬ್ರ ಹತ್ರ ಚರ್ಚೆ ಮಾಡಿ, ಸಮಾಜದವ್ರ ಹತ್ರ ಚರ್ಚೆ ಮಾಡಿ ಒಂದು ಕಾಂಪೌಂಡ್, ಆ ಕಾಂಪೌಂಡಿಗೆ ಒಂದು ಗೇಟನ್ನ ನನ್ನ ಸ್ವಂತ ಖರ್ಚಿನಿಂದ ನಾನು ಮಾಡಿಕೊಟ್ಟಿದ್ದೀನಿ ಅವತ್ತು.
ಹ್ಞೂ ಅದೇ ಒಂದು ಸಣ್ಣ ಗೇಟ್ ಇಟ್ಟಿದ್ರಿ ಈ ಕಡೆಗೆ ಒಂದು ಮೇನ್.
ಇಟ್ಟಿದ್ದೀವಿ. ಅದು ಬರೀ ಮುಸ್ಲಿಂ ಸಮಾಜಕ್ಕೆ ಒಂದೇ ನಾವು ಕಾಂಪೌಂಡ್ ಮಾಡಿಲ್ಲ.
ಹ್ಞೂ
ಅಲ್ಲಿ ಹಿಂದೂ ಇದು ಸಮಾಜದ ಒಂದು ಇದು ಇದೆ, ಅಲ್ಲಿ ಸಹ ನಾವೆಲ್ಲ ಕಾಂಪೌಂಡ್ ಸತಿಗೂ ನಾವು NRIG ಮಾಡಿದ್ವಿ.
ಎಸ್.
ಸನ್ಮಾನ್ಯ ಭೀಮನಾಯಕ್ ಸರ್ ಅವರ ಅವಧಿಯಲ್ಲಿ ಕಾಂಪೌಂಡ್ ಸತಿಗೆ ಅವ್ರು ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅತಿ ಹೆಚ್ಚು ಕೆಲಸ ಮಾಡಿರ್ತೀವಿ ನಾವು ಇಲ್ಲಿ, ಎಲ್ಲರ ಜೊತೆ ಒಡನಾಟ ಇದೀವಿ ನಾವು.
ಏನು ಹೇಳ್ತೀರಾ ಇಮಾಮ್ ಸಾಬ್ ಅವ್ರೆ? ಹೇಗೆ ಕೆಲಸ ಚೆನ್ನಾಗಿ ಮಾಡ್ತಾರೆ ಇವರು?
ಈ ಕೆಲಸ ಮಾತ್ರ ಜನ ಮೆಚ್ಚಂಗೆ ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಅಂದ್ರೆ ಯಾವ್ದು ಆ ಧರ್ಮ ಈ ಧರ್ಮ ಆ ಸಮಾಜ ಈ ಸಮಾಜನೇ ಅಲ್ಲ.
ಯಾವುದು ಜಾತ್ಯತೀತ ಇಲ್ದಂಗೆ ಜಾತ್ಯತೀತವಾಗಿ ಕೆಲಸ ಮಾಡ್ತಾರೆ ಎಲ್ಲರೂ, ಜಾತ್ಯತೀತವಾಗಿ ಕೆಲಸ ಮಾಡ್ತಾರೆ ಎಲ್ಲ.
ಹ್ಞೂ ಹಾಂ ಹಂಗ
ಜಾತಿ ಆ ಜಾತಿ ಈ ಜಾತಿ ಅಂದಂಗೆ ಎಲ್ಲ ಧರ್ಮದ ಒಗ್ಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲರಿಗೂ ಹೊಂದಾಣಿಕೆ ಅದಾರೆ, ಎಲ್ಲರ ಜೊತೆಗೆ ಸೋದರ ಸೋದರತೆಯಿಂದ ಇದ್ದಾರೆ.
ಹೊಂದಾಡ್ಕೊಂಡ್ರೆ ಏನು ಹೇಳ್ತೀರ?
ಎಲ್ಲರಿಗೂ ಓಕೆ ಅದ.
ಹಾಂ ಚೆನ್ನಾಗಿ ನಿಮಗೆಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾರ?
ಹ್ಞೂ ರೀ. ಎಲ್ಲರಿಗೆ ಒಳ್ಳೆ ರೀತಿ ನೋಡ್ಕೊಂಡ್. ಹ್ಞೂ ರೀ, ಎಲ್ಲ ಎಲ್ಲ ಓಕೆ, ಎಲ್ಲ ತಲೆ ಒಳ್ಳೆತನ ನಡ್ಕೊಂಡು.
ಹೌದಾ? ನಾನು ಯಾಕೆ ಕೇಳ್ದೆ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ ಸರ್ಕಾರ ನುಡಿದಂತ ನಡೀತಂತ ಅಂತ ಹೇಳ್ತಾರಲ್ಲ, ನಿಮಗೆ ಪರ್ಫೆಕ್ಟಾಗಿ ಇಲ್ಲೆಲ್ಲ ವಾರ್ಡ್ನಲ್ಲಿ ಕೆಲಸ ನಡೀತಾ ಇದೆಯಾ? ಮತ್ತೆ ಈಗ ಹಾಂ
ಎಲ್ಲ ಚಂದ ಆಗೈತೆ ಸರ್.
ಮಾಡ್ಯಾರ.
ಎಲ್ಲ ಓಕೆ ಐತಿ.
ಹಾಂ
ನೀನ್ ಎಷ್ಟೊತ್ನಾಗನ ಹೋಗಿರ್ಲಿ ಸರ್, ನಮ್ದೇನೋ ಒಂದ್ ಕಷ್ಟ ಬಂದಾಗ ಊಟಕ್ಕೆ ಕುಂತಿರ್ಲಿ, ಬಂದ್ ಅದನ್ನ ಬಗೆಹರಿಸಿ ಕೊಡ್ತಾರೆ.
ಹಾಂ ಬಗೆಹರಿಸ್ಕೊಡ್ತಾರೆ.
ಹೌದು.
ಹಾಂ ಹಾಂ ಹಾಗಾಗಿ ಎಲ್ಲರೂ ಸೇರಿ ಇವತ್ತು ಕಾಂಗ್ರೆಸ್ ಹ್ಞೂ ಹ್ಞೂ
ಒಂದ್ ಮನೆ ಸಮಸ್ಯೆ ಇರ್ಲಿ, ಒಂದ್ ಯಾವುದೇ ಸಮಸ್ಯೆ ಇರ್ಲಿ, ನಾವು ಬಗೆಹರಿಸ್ತೀವಿ.
ವಾರ್ಡ್ನಾಗ ಯಾವ್ದೇ ಪ್ರತಿಯೊಂದು ಸಮಸ್ಯೆಗಳಿದ್ರೆ ನೀವು ರಾತ್ರಿ 10 ಗಂಟೆಗೆ ಹೋಗಿ ಎಬ್ಬಿಸ್ರೆ ಬರ್ತಾರೆ ಅವರು.
ಬಗೆಹರಿಸ್ ಹಾಂ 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 ಹ್ಞೂ
ಹನುಮಂತಣ್ಣವ್ರು ಈಗ ಅಂತೇನಲ್ಲ, ನಾವು ಸಣ್ಣರಿದ್ದಾಗ್ಲಿಂದ ನೋಡ್ತೀವಿ ರಾಜಕಾರಣನ. ನಾವು ಈಗ ಒಂದು 10 ವರ್ಷದಿಂದ ಅಣ್ಣನ ಜೊತೆಗೆ ಸಂಪರ್ಕ ಇದೆ. ನಾವು ಇನ್ನ ಸಣ್ಣರಿದ್ದಾಗ್ಲಿಂದ
ರಾಜಕೀಯ ಅದಾರ.
ಅವಾಗ ಅದೇ ರೀತಿ ಬೆಳೆದು ಬಂದೀವ್ರಿ ನಾವೆಲ್ಲ.
ಪ್ರತಿಯೊಂದು ಅದೇ ಒಂದು ಕಾರ್ಯಕ್ರಮ ಇವತ್ತೊಂದು ಮನೆ ಹತ್ರ ಯಾವ್ದೇ ಕಾರ್ಯಕ್ರಮ ಐತೆ
ಹ್ಞೂ ಹ್ಞೂ
ಅವ್ರ ಹತ್ರ ಜಾತಿ ಭೇದ ಯಾವ್ದಲ್ಲ, ಎಲ್ಲ ಒಂದೇ ಅಂತ ಪ್ರತಿಯೊಂದು ಮನೆ ಕುಟುಂಬ.
ಬರ್ಬೇಕ, ಯಾವತ್ತಿಲ್ಲ. ಎಲ್ಲ ಜಾತಿ ಜನಾಂಗ ಸಮಾಜದವ್ರು ಒಗ್ಗೂಡ್ಸ್ಕೊಂಡ್ ಕರ್ಕೊಂಡು ಹೋಗ್ತಾರೆ. ಬಟ್ ಜಾತಿ ಭೇದ ಇಲ್ಲಿ ನಮ್ಮಲ್ಲಿ ಕಮ್ಯುನಿಟಿ ಎರಡೇ ಇರೋದು. ಒಂದು ವಾಲ್ಮೀಕಿ ಸಮಾಜ ಜಾಸ್ತಿ ಇದೆ, ಒಂದು ಮುಸ್ಲಿಂ ಸಮಾಜ. ಇವು ಎರಡೇ ಕಮ್ಯುನಿಟಿನೇ ಜಾಸ್ತಿ.
ಹ್ಞೂ ಇದ್ದಾರೆ.
ಇತರ ಸಮಾಜಗಳು ಅನ್ಯಾಯಯುತವಾಗಿ ಅದಾರೆ. ಬಟ್ ಎಲ್ಲರನ್ನೂ ಒಗ್ಗೂಡ್ಸೇ ಕರ್ಕೊಂಡು ಹೋಗ್ತಾರೆ. ಯಾರು ಅವರಿಗೆ ಇವರಿಗೆ ಅಂತ ಏನೇ ಪಂಥಗಳನ್ನೇನಿಲ್ಲ.
ಯಾವುದೇ ಹಬ್ಬ ಹರಿದಿನ ಬಂದ್ರು ಎಲ್ಲರೂ ಸೇರಿ.
ಒಂದು ಎಲ್ಲ ಒಗ್ಗೂಡಿ ಹಬ್ಬ ಮಾಡ್ತೀವಿ ನಾವು.
ಎಲ್ಲ ಮುಂದೆ ನಿಂತೆ ಮಾಡ್ತಾರೆ, ಎಲ್ಲ ಮುಂದೆ
ಹಿಂದೂ ಮುಸ್ಲಿಂ ಆಗಿರ್ಲಿ,
ಹ್ಞೂ ಹ್ಞೂ
ನಿಂತು ಎಲ್ಲ ಅವರೇ.
ನಮ್ಮ ಮೊನ್ನೆ ಹುಲಿಗೆಮ್ಮ ಜಾತ್ರಾ ಮಹೋತ್ಸವ ಮಾಡಿದ್ರು ಕೂಡ ಎಲ್ಲ ಒಗ್ಗೂಡಿ ಹಬ್ಬ ಮಾಡಿದ್ವಿ.
ಹಾಂ ಹಾಂ ಹಾಂ.